ಆ ಗೋಬಿ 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 ಅಲ್ಲಿ ಯಾವ ಗಿರಾಕಿ ಬರೋಲ್ಲ ಇವತ್ತ. ಆ ಗೋಬಿ ರೀ ಗೋಬಿ ಗೋಬಿ ರೀ ಗೋಬಿ
ಏನ್ ಬೇಕಪ್ಪ ನಿಂಗ? ಗೋಬಿ ಬೇಕಾ?
ಗೋಬಿ ಯಾವ ಗಿರಾಕಿ ಬರೋಲ್ಲ ಲೋ ಮಾರೆ.
ಬಾ ಕೇಳೋ ಬಾ ಇಲ್ಲಿ. ಗೋಬಿ ಐತೆ, ಗೋಬಿ ಐತೇನ್ರ ಏನಾರ?
ಏ ಬರ್ರಿ ಏನಾರ ಐತ್ ಬರ್ರಿ ಮಾಲಕ್ರ ರೀ ಮಾಲಕ್ರ.
ಗೋಬಿ ಐತೆ, ಗೋಬಿ ಐತೆ ಅಂತ ತಿನ್ನೋಣ.
ಏ ಬರ್ರಿ ಅಣ್ಣ.
ಏ ಗಿರಾಕಿ ಬಂದವ್ ಕರ್ರಿ.
ಗೋಬಿ ಗೋಬಿ ಹೊರಗೆ ಕುಂದ್ರಿ.
ಗೋಬಿ ಗೋಬಿ ಐತ್ರ ಏನಾರ?
ಏ ಬರ್ರಿ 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 ಕುಂದ್ರ ಬರ್ರಿ ಕುಂದ್ರ ಬರ್ರಿ ಕುಂದ್ರಿ ಇಲ್ಲಿ ಕುಂದ್ರಿ ಇಲ್ಲಿ ಕುಂದ್ರಿ ಇಲ್ಲಿ ಇಲ್ಲಿ ಕುಂದ್ರಿ
ಏ ತಮ್ಮ, ಗೋಬಿ ಹಾಕಿದ್ರಿ.
ಬಾ ಇಲ್ಲಿ ಕುಂದ್ರ, ಬಾ ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ. ಏನ್ ಬಾಯ್ ಮಾಡ್ಬಾರ್ದಪ್ಪ ಹಂಗ, ಬಾಯ್ ಮಾಡ್ಬಾರ್ದ ನೀನ ಹಂಗೆಲ್ಲ ಬಾಯ್ ಹಂಗ. ಗೋಬಿ ಕೊಡು
ಕುಂದ್ರಿ ಮಾಲಕ್ರ. ಹ್ಮ್ ತೋರಿ
ತೋ, ನೀರು ಕುಡಿಯಬ್ಬು ನೀರು.
ಏನ್ ಬೇಕ್ರಿ ಮಾಲಕ್ರ?
ಗೋಬಿ ಬೇಕು, ಗೋಬಿ ಬೇಕ್ರಿ ಒಂದು.
ಗೋಬಿ ಬೇಕ್ರಿ? ಎಷ್ಟು ಬೇಕ್ರಿ?
ಹಾಂ, ಒಂದು ಬೇಕ್ರಿ.
ಎರಡು ತಗೋರಿ, ಇಬ್ರು ಇದೀರಿ
ಬೇಡ ಬೇಡ, ಒಂದ ಸಾಕ್ರಿ, ಒಂದ ಸಾಕ್ರಿ.
ತಗೋರಿ. ಎರಡು ತಗೋರಿ, ಎರಡು ಹೇಳ್ತಾನ ತಗೋರಿ. ಆ ಎರಡು ಗೋಬಿ.
ಬೇಡ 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 ಮಾಲಕ್ರ, ಒಂದ ಸಾಕ್ರಿ, ಒಂದ ಸಾಕ್ರಿ.
ಏ ಎರಡು ಎರಡು ಹೇಳ್ರಿ, ನಾ ಹೇಳ್ತಾನ ತಗೋರಿ.
ಬೇಡ ಬೇಡ ಹೇಳತ್ರಿ, ಒಂದ ಗೋಬಿ ಕೊಡ್ರಿ ನಮ್ಗೆ.
ಒಂದ ಗೋಬಿ ಏನ್ರಿ?
ಹಾಂ,
ಏ ಮಾಲಕ್ರ ಎರಡು ಹೇಳ ಗಿರಕ್ ಇಲ್ರಿ ಮಾಲಕ್. ಎರಡು ಎರಡು
ಅವು ನೋಡ್ರಿ, ಒಂದಾದ್ರ ನಾಲ್ಕು ಪೀಸ್ ಬರ್ತಾವ, ಎರಡಾದ್ರ ಎಂಟ್ ಒಂದರಿ.
ಬೇಡ ನಮ್ಗೆ ಒಂದ ಕೊಡ್ರಿ, ಒಂದ ಕೊಡ್ರಿ.
ನೋಡ್ರಿ ಹುಡುಗ ಯಾಕ ಹುಡುಗ ಎರಡಪ್ಪಿ
ಅರೇನ ಒಂದ ಸಾಕ? ಭಾಳ ಬ್ಯಾಡ ರೀ.
ಭಾಳ ಅಷ್ಟ ಮೂರ್ ಪ್ಲೇಟ್ ಹೇಳ್ಬಿಡು.
ಏ
ಏ ಬ್ಯಾಡ ಬ್ಯಾಡ ಬೇಡ, ಅವ ಹುಡುಗ ಸಣ್ಣ ಹುಡುಗ ಹಂಗ ಅಂತ.
ಕಿಸದಾಗ ಹಾಕೊಂಡು ಹೋದ್ ಪರ್ಸಲ್ ಎರಡು ಪ್ಲೇಟ್ ಹೇಳ್ಬಿಡು, ಎರಡು ಪ್ಲೇಟ್ ಹೇಳ್ಬಿಡ್ತಾರೆ.
ಬರೋಬ್ಬರಿ ಆಗತ್ತವ್ರಿ ಎರಡು ಪ್ಲೇಟ್.
ಬೇಡ ಬೇಡ, ಏ ಬೇಡ ಬೇಡ ಅರೇನ.
ಎರಡು ಪ್ಲೇಟ್ ಅಂತಾರೆ. ಎರಡು ಪ್ಲೇಟ್
ಏ ತಗೊಂಬಂತಳ್ಳೆ ತಗೊಂಬಂದೆ ಸರ, ಫೇಮಸ್ ಐತೆ
ಏನ್ರಿ ಎರಡೆರಡು ಗೋಬಿಗೆ ಅಂತ ಹೇಳ್ತೀರಿ, ಜಲ್ದಿಯಲ್ಲಿ ಕೊಡಾಕ್ ಬರಂಗಿಲ್ಲ, ಟೇಬಲ್ ಸಪ್ಲೈ ಮಾಡಕ್ ಬರಂಗಿಲ್ಲ ಏನ?
ಸರ.
ಏ ಅರೇನ
ಮಾಡ್ಬೇಕ್ರಿ, ಬಿಸಿದ ರೆಡಿ ಮಾಡ್ಕೊಡ್ಬೇಕಲ್ರಿ ನಿಮ್ಗೆ. ತಗೋರಿ. ಏನ್ರಿ
ಅರೇನ ಒಂದೊಂದು ತಿನ್ಬೇಕಾ ಅಬು? ನೋಡು ಮೊದ್ಲೇ ಟೇಸ್ಟ್ ಹೆಂಗೈತೆ ನೋಡು, ಮೊದ್ಲೇ ಗೋಬಿ ಹೆಂಗ್ ಮಾಡ್ರ ಅಂತಂದು.
ಸರ, ಹುಬ್ಬಳ್ಳಿಯಿಂದ ಬರ್ತಾರ ಗೋಬಿ ತಿನ್ನಾಕ ನಮ್ಮ ಊರಿಗಿಲ್ಲ. ಹಾಂ ಹಂಗೈತೆ ನಮ್ದು. ತಿನ್ ನೋಡ್ರಿ ಸರ. ಮತ್ತೇನ್ರ ಬೇಕಂದ್ರ ಕರೀರಿ, ಬರ್ತಾನ ನಾನು.
ಏ ಬಾಯಿಲ್ಲ ಒಂದ್ ಸ್ವಲ್ಪ, ಬಾಯಿಲ್ಲ ಒಂದ್ ಸ್ವಲ್ಪ ಬಾಯಿಲಿ.
ಹೇಳ್ರಿ.
ಇದಕ್ಕೆ ಕ್ಯಾಬೇಜ್ ಇಲ್ಲ ಏನಿಲ್ಲ, ಗೋಬಿ ಸ್ಪೆಷಲ್ ಐತೆ ಅಂತ ಕೊಟ್ಟಿದ್ದೆ, ಏನೈತೆ ಅದ್ರಾಗ ಕ್ಯಾಬೇಜ್ ಇಲ್ಲ, ಇದ್ರಾಗ ಕ್ಯಾಬೇಜ್ ಇಲ್ಲ, ಹೆಂಗಿದೆ ಹೆಂಗಿದೆ ಸಪ್ಲೈ ಮಾಡೋದು ಇದನ್ನ?
ನೀವು ಕೊ ನೀವು ಕೊಡೋದು ರೇಟ್ ನಮ್ಗೆ.
ಯಾವ್ದು ಕೊಡೋದು ಏಟ ಸಪ್ಲೈ ಮಾಡು ಸರಿಯಾಗಿ.
ಹಾಂ
ಇದಾಗ ಮಾಲಕ
ಏ ಮಾಲಕ್ರೆ,
ಏ ಏನ್ರಣ್ಣ, ಏನ್ರಿ ನೀವು ಕಿರಿಕಿರಿ?
ಇದ್ರಾಗ ಕ್ಯಾಬೇಜ್ ಇಲ್ಲ ಏನಿಲ್ಲ, ಮಲ ನೀನ ತಿಂದಿಲ್ಲೋ, ಹೆಂಗ್ ಟೇಸ್ಟ್ ಅದು ನೋಡೋದು?
ಟೇಸ್ಟ್ ನೋಡತ್ತೈತ್ರಿ, ಟೇಸ್ಟ್ ನೋಡಿ ಮತ್ತೆ ಕೊಡ್ಬೇಕಾತ್ರಿ.
ಅಲ್ಲ ಇದು ಕ್ಯಾಬೇಜ್ ಇಲ್ಲ ಏನಿಲ್ಲ, ಹೆಂಗಿದೆ ಇದು, ಹೆಂಗೆ ತಿನ್ನೋದು ನಾವು?
ಸೌಕರ್ಯ ನೀವು ರೊಕ್ಕ ಕೊಡೋದಕ್ಕೆ ಗೋಬಿಗೆ ಏನು ಕ್ಯಾಬೇಜಿಗೆ?
ಯಾರಿ ನಾವು ರೊಕ್ಕ ನೀವು ತಿನ್ನಕ್ ಕೊಟ್ರೆ ನಾವು ತಿನ್ನಕ್ ತೊಗೊಂಡ್ವಿ.
ಟೇಸ್ಟ್ ನೋಡೇನ್ರಿ.
ಯಾವ್ದು ಹಂಗ ನೀವ ತೊಗೊಂಬಿಡ್ರಿ, ನೀವ ತೊಗೊಂಬಿಡ್ರಿ, ನಾ ಯಾಕೆ ತಿನ್ನ
ಕ್ಯಾಬೇಜ್ ಏನ್ರಿ? ಏ ಅಲ್ಲ, ಏ ಅಣ್ಣ ಕ್ಯಾಬೇಜ್ ಅಲ್ರಿ.
ಏ ಕುಂದ್ರ ಕುಂದ್ರ ಕುಂದ್ರಿ. ಏ ಕ್ಯಾಬೇಜ್ ತಂದು
ಏ
ಅಲ್ಲೇ ನಾ ಯಾಕೆ ತಿನ್ನಕ್ ಹೋಗುತ್ತೋ?
ತಂದು ಕೊಡ್ತಾನೆ ತಂದು.
ಏ ಬಾರಿ ಬಾ,
ಏ ಐದು ನಿಮಿಷ ಕ್ಯಾಬೇಜ್ ತಂದು ಕೊಡ್ತಾನೆ ನಿಮ್ಗೆ ಫ್ರೆಶ್.
ಕ್ಯಾಬೇಜ್ ಒಂದ್ ಸೆಕೆಂಡ್, ಕ್ಯಾಬೇಜ್.
ನೀ ಯಾಕೆ ತಿನ್ನಕ್ ಕುಂತೀಯೋ? ಅಬ್ಬು ಸರ ತಿನ್ನಬ್ಬು
ಓರಿ
ಹಂಗಿಡು ಮರ, ನೀ ಯಾಕೆ ಹಂಗ ಹೇಳ್ತಿದ್ದಿ?
ಏ ಹಾಕೋರಿ ಮಲಕರ ಹಾಕೋರಿ.
ಏ ಒಳ್ಳೆ ಹೋಟೆಲ್ ಬಂದ್ಬಿಡ ನಾವು. ತೋರನ್ ತಿನ್ನಬ್ಬು.
ಲೇ ಬಾಲೆ ಲೇ.
ಓ ಹೇಳ್ರಿ ಮಲಕ್ರ.
ಏರಿ ನಾ ಸಾಲ ಮಾಡಿ ಅಂಗಡಿ ಹಾಕೀನಿ, ಹಿಂಗೆ ಜಗಳ ಆಡ್ಕೊಂತ ಕುಂತ್ರೆ ಗಿರಾಕಿ ಹೆಂಗ್ ಬರ್ತಾವ ಹೇಳಿಲೆ?
ಹ್ಞೂ ಅಲ್ರಿ ಮಲಕ್ರ, ನಾನು ಅವ್ನ ಲೇಟಾಗಿ ಕೊಟ್ಟೇನಿ ನೀವು.
ಸಾಕ ಲೇ. ನೋಡಿಲಿ, ಕ್ಯಾಬೇಜ್ ಅಂದ್ರೆ ಕ್ಯಾಬೇಜ್ ಕೊಡು, ಉಳ್ಳಾಗಡ್ಡಿ ಅಂದ್ರೆ ಉಳ್ಳಾಗಡ್ಡಿ ಕೊಡು, ಟೇಸ್ಟ್ ಹೆಂಗ್ರ ಚಲೋ ಕೊಡು.
ಹಾಂ ಹಾಂ
ಯಾಕಂದ್ರೆ ಗಿರಾಕಿ ಬರ್ಬೇಕು, ವ್ಯಾಪಾರ ಆಗ್ಬೇಕು.
ಮಲಕ್ರ ಅವ್ ಮಾಡ್ತಾನ, ನಾ ಕೊಡ್ತಾನೆ. ಹಾ ನಾ ಏನ್ ಮಾಡ ಮಲಕ್ರ?
ಲೇಟ್ ಲೇಟ್ ಮಾಡ್ಬೇಡ, ಗಿರಾಕಿ ಕೊಡು ಪ್ರೀತಿ.
ಹಾ
ನೋಡಿಲೆ ಹಿಂಗ ಪ್ರೀತಿಯಿಂದ ಒಂದು ಆರಾಮ್ ಕೊಡು ಗಿರಾಕಿ, ಟೆನ್ಷನ್ ತಗೋ.
ಅಂದ್ರೆ ನಿಮ್ಮಂಗ ಮಾಡಿ ಏನ್ರಿ ಮಲಕ್ರ, ನಾಲ್ಕು ತಿಂದು ಕೊಟ್ಬಿಡ್ಲ
ಅದ ಟೇಸ್ಟ್ ನೋಡ್ತಿರ್ತಾನೆ.
ಹಂಗ ಏನ್ರಿ ಮಲಕ್? ಆಯ್ತು ನಾನು ಹಂಗ ಮಾಡ್ತೇನೆ ಮಲಕ.
ಯಾ ಯಾರ ಬಂದ ಕರಿ ಅವ್ರು ಬರೀ ಅಕಡೆ ಗಿರ್ಮಿಟ್ರಿ, ಪೈಸಾ ಗಿರ್ಮಿಟ್ರಿ.
ಬರ್ರಿ
ಇಲ್ಲಿ ಅಂತೂ ಜಬರ್ದಸ್ತ್ ಗಿರ್ಮಿಟ್ ಅಂತ ನೋಡಿಲ್ದ ಫ್ರೆಂಡ್ಸ್ ಫಾಸ್ಟ್ ಫುಡ್ ಕಾರ್ನರ್ ಅಂದಿದ್ರಲ್ಲ, ಇದಾದ ಮಸ್ತ್ ಮಾಡ್ತಾರೆ. ನಿನಗೇನು ಬೇಕು ಮಸ್ತ್ ಹೊಟ್ಟೆ ತೊಗೊಂಬತ್ತೀನಿ. ಏನು ಫಸ್ಟ್ ಟೈಮ್ ಬಂದಿದ್ದ.
ಚಲೋ ಕೊಡ್ತಾರಲ್ರಿ.
ಹಾಂ ನಡಿ, ಏನು ಅದೇನು.
ಏ ಬರ್ರಿ, ನಮಸ್ಕಾರ ಬರ್ರಿ.
ಹಾಂ ಏನೇನಪ್ಪ
ಎಲ್ಲ ಐತ್ ಬರ್ರಿ, ನಿಮ್ಗೆ ಏನ್ ಬೇಕಲ್ಲ ಐತ್ರಿ.
ಅಲ್ಲ ನೋಡ, ಮತ್ತೆ ನಿಮ್ದು ಹೆಸರು ಭಾಳ ಧಾರವಾಡ ಹುಬ್ಳಿಯಿಂದ ಎಲ್ಲ ಫೇಮಸ್ ಆಗ್ಬಿಡೈತಿ, ಹೌದಲ್ಲ?
ಎಲ್ಲ ಎಲ್ಲ ಐತ್ರಿ, ಐತಿ ಎಲ್ಲ ಐತ್ ಬರ್ರಿ ನಮ್ಮ ಕಡೆ.
ಚಲೋ ಐತಲ್ಲ?
ಚಲೋ ಚಲೋ ಐತ್ರಿ ಏ ಎಲ್ಲ ಚಲೋ ಐತ್ ಬರ್ರಿ.
ನಡಿ. ಹಾಂ ಎಲ್ಲ ಚಲೋ ಅಲ್ಪ? ನಡಿ ನಡಿ.
ಓ ಕುಂದ್ರ ಬರ್ರಿ.
ಲ ಲ ಲ ಕೊಂಡು ಜನ ಕೊಂದ್ರಿ ಕೊಂದ್ರಿ ಕೊಂದ್ರಿ.
ಈ ಕಡೆ ಕುಂದಿಲ್ಲ ಯಾರೀ?
ನಾನು
ತೋರಿ ಮಲಕರ, ನಿಮಗೆ ಬೇಕಾ ನಿಮ್ಮ ತಂಗಿಯರಿಗೆ ಏನ್ ಬೇಕಾ?
ಓಕೆ. ತಂಗಿ ಯಾರ ತಂಗಿ ಅಂತ?
ಐತಲ್ಲ ಐತಿ.
ಏ ಮಾಲಕ್ರೆ ಬರ್ರಿಲೆ.
ಅವ್ನಿಗೇನು ಬೇಕು ಕರೆಕ್ಟಾಗಿ ಕೊಟ್ಟು ಕಳಿಸ್ತಮ್ಮ.
ಏ ಕೊಡ್ ಕಳ್ಸಂತ ಮಲಕ
ಕೈ ಕೈ ಸರಿ ಇಲ್ಲಮ್ಮ,
ಏನಿದ್ರು ಗಂಡ ಹೆಂಡತಿ ಕಾಣ್ತತಿಲ್ಲ ಇವ್ರ ಕಣ್ಣಿಗೆ.
ನಿಮ್ಗೆ ಹೊಡೆದಾನ ಇಲ್ಲಿ ಇವತ್ತೇನ್ರ ಮಾಡಿ ಕಳ್ಸಂತ ತೋರಿ. ನಾನು
ನಾನೇ ಕೇಳ್ತಂತೀರಿ.
ಹಾ
ಏ ವಿಚಿತ್ರ ಅದಾರ ನೋಡ್ರಿ ಅವ್ರು, ಕೈ ಮಾಡ್ಬೇಡ
ಹಾ
ಏನ್
ಹಂಗೆಲ್ಲ.
ಅಲ್ಲ ಗೊತ್ತಾಗತ್ತಿಲ್ಲ ಇವ್ರಿಗೆ ಎಲ್ಲ ಗಂಡ ಹೆಂಡತಿ.
ಎಲ್ರ ಸೊಕರ ಏನು ಬೇಕು ಹೇಳ್ರಿ?
ಏನ್ ತಗೋ ಜನ
ಏನೈತ್ರಿ?
ಇಡ್ಲಿ, ವಡಾ, ಪುರಿ, ಪಲಾವ್, ಅವಲಕ್ಕಿ, ಮೊಸರು ಅವಲಕ್ಕಿ, ವಡಾ, ಉದ್ದಿನ vada, rice, sambar, special rice, girmit.
ಇವು ಏನೋ ಮಾತಲ್ರಿ ಹೊರಗಲ್ಲ.
ಅಲ್ಲ ಇವ್ಯಾವ ಇಲ್ರಿ ರೈಸ್ ಅದ ರೈ ಇವ್ ಅದ ರೀ ಹೇಳಾಕತ್ತೇನ್ರಿ.
ಗೋ ಗೋಬಿ ಮಂಚೂರಿ ನೂಡಲ್ಸ್ ಗಿಡಲ್ಸ್.
ಇವ್ ಯಾವ ಇಲ್ಲ, ರೈಸ್ ಗೋಬಿ ಮಂಚೂರಿ ಎರಡು ಅದಾವ್ರಿ.
ಹಾಂ ಹೇಳ್ರಿ, ಏನು ಬೇಕು ನಿಮ್ಗೆ?
ಗೋಬಿ ಕೊಡ್ರಿ.
ಗೋಬಿ ಬೇಕಾ?
ಹ್ಞೂ
ಗೋಬಿ
ಗೋಬಿ ಗಿರ್ಮಿಟ್ ಅಷ್ಟ ಐತನ?
ಏ ಮಲಕರ ಗಿರ್ಮಿಟ್ ಒಂದ್ ಐತ್ರಿ, ಗಿರ್ಮಿಟ್ ಐತ್ರಿ, ಗಿರ್ಮಿಟ್ ಐತ್ರಿ.
ಓ ಗಿರ್ಮಿಟ್ ಐತನ? ಗಿರ್ಮಿಟ್ ಐತೆ ನೋಡ್ರಿ.
ನಡೀತೈತೇನ್ರಿ ಗಿರ್ಮಿಟ?
ಬ್ಯಾಡ್ರಿ, ಗೋಬಿನ ಕೊಡ್ರಿ.
ನಮ್ಮ ಜಾನು ಗೋಬಿ ಬೇಕಂತ.
ಅಲ್ಲ ಮೆತ್ತಾಗ ಹಚ್ಚಿ ಕೊಡ್ತಿದ್ವಲ್ರಿ ಗಿರ್ಮಿಟ.
ಹ್ಞೂ ಹ್ಞೂ ಏನು ಬೇಡ, ನಮ್ಮ ಜಾನು ಏನು ಕೇಳ್ತಾಳ ಅದನ್ನ. ಫಸ್ಟ್ ಟೈಮ್ ನಾ ಹೋಟೆಲ್ ಬಂದಿದ್ದೆ.
ಏನ್ರಿ?
ಗೋಬಿ ರೀ ಅನ್ನಾರ ಕಿವಿ ಕೇಸಿಲ್ಲನ್ರಿ
ಓಕೆ ಆಯ್ತು ರೀ, ಆಯ್ತು ರೀ.
ಹ್ಞೂ ಹ್ಞೂ
ಎಂತ?
ಯಾವ ನೀವು ಸಪ್ಲೈ ಮಾಡವ ಬಾರೆಲ್ಲ ಸ್ವಲ್ಪ.
ತಡ್ರಿ ತಡ್ರಿ. ಏಯ್ ಹೊಯ್ಕೊಳಕತ್ತಾನ ಯಾರ ಮಟ್ಟ ಬಂದು ಹೋಗಿ ಏನ್ ಕೇಳಿ ಅವ್ನು ಸಾಯಿರ್ಲಿ ಪ್ಪ ಕಡೆ. ನಾವು ಸಾಯರಕತ್ತಿ.
ಏ ಹೋಗ್ಲಿಪ್ಪ, ಅಲ್ಲಿನೂ ನಾನು ಹೋಗ್ಬೇಕು, ಇಲ್ಲಿನೂ ನಾನು ಹೋಗ್ಬೇಕ. ಹೋಗ್ಲಿ ಹೌಸೋಳ ಮಗನ
ಲೇ ಲೇ ಮಾಲಕ್ ಲೇ
ಮನೆಗೆ ಸಾಕಾಯ್ತು ನಿನ್ ಸಂಬಂಧ.
ಏ ಮಾಲಕ ಮರ್ಯಾದ ಕೊಡ್ಲಿ. ಏ ಹೋಗ್ಬಾರ್ತಡಿ, ನಾನು ಹಾಕೊಂತಪ್ಪ ತಾಡ್ ವರ್ಷಲ್ಲಿ ಎಂತಂತರ ಕಂಟು ಬಿದ್ರು ಮರ ನಮ್ಗೆ.
ಸೌಕರ್ಯ ಏನಾಗೈತ್ರಿ?
ಸರ್ ಗೋಬಿ ಅಂತೀರಿ, ಇಲ್ಲಿ ನೋಡಿಲ್ಲ, ಹಳ್ಳು ನೋಡಿ, ಹಳ್ಳು ನೋಡಿದನ, ಇಲ್ಲಿ ನೋಡಿದ ಮ್ಯಾಗ ದೊಡ್ಡ ದೊಡ್ಡ ಬೋರ್ಡ್ ಹಾಕಿರಿ, ಎಲ್ಲ ಹಾಕಿರಿ, ರೊಕ್ಕ ಯಾವ್ದು ಕೊಡ್ತೀವಿ ನಾವು?
ಅಲ್ರಿ, ನೀವು ಕೊಡೋ ಎಂಬತ್ತು ರೂಪಾಯಿ ಹಳ್ಳಿ ಬಿಡಾರ್ದ ಏನು ಡೈಮಂಡ್ ಬರ್ತದನ್ರಿ?
ಏ ಹಂಗಂದ್ರ ಯಾರು?
ಹಳ್ಳಿ ಬಿದ್ದಿರ್ತೈತ್ರಿ, ತಪ್ಪಾಗಿರ್ತೈತಿ, ಸರಿಸ್ ತಿನ್ಬೇಕಾಗತ್ರಿ ಅನ್ನಾರ. ಹಿಂಗೆ ಸರ್ಸ್ಬೇಕ್ರಿ, ಹಿಂಗೆ ಸರ್ಸ್ಬೇಕು, ತಿನ್ಬೇಕ್ರಿ. ಏ ಎಲ್ಲದಕ್ಕ ಏನ್ರಿ ನಿಮ್ಮ ಮನೆಗೆ ಅಡಿಗೆ ಮಾಡ್ತಾರೆ, ಕೂದ್ಗಿಲ್ಲ ಬಂದಿರ್ತಾವಿಲ್ರಿ. ಏ ಹೋಗ್ರಿ ಅಣ್ಣಾರ,
ಏ ಬಾ ಬಾಲೆ ಬಾ, ಹೋಗ್ ಬಾ ಬಾ. ಯಾವ ಹೋಟೆಲ್ ಬೇಡ ಏನು ಬೇಡ ಬಾ.
ಇನ್ನು ಎರಡು ಪೀಸ್ ಅದಾವ ತಿಂದು ಬಿಲ್ ಕೊಟ್ಟವ್ರಿ ಅಣ್ಣಾರ. ಮತ್ತು ಹಾಂ
ಏ ಬಿಲ್ ಕೊಟ್ಟು ಹೋಗು, ರೊಕ್ಕ ಕೊಡೋದು ಮತ್ತೆ ಇಲ್ಲಿ ಹಳ್ಳು ತಿನ್ನೋದು ನಾವು ಇಲ್ಲಿ.
ಅಲ್ಲಿ ಸರಿಸ್ ತಿನ್ರಿ ಅಣ್ಣಾರ. ಎಷ್ಟು ಮಂದಿ ಹೇಳಿ ಸರ್ಸ್ ತಿನ್ನಂಗಿಲ್ಲ ನಮ್ಮ ಊರಾಗ. ಅಲ್ಲಿ ಸರ್ಸ್ ತಿನ್ರಿ.
ಅಲ್ಲೋ ಅಂದ್ರೆ ಒಟ್ಟು ಏನ್ರ ಅಲ್ಲಿ ಒಟ್ಟು ನಿನ್ನ ರೊಕ್ಕ ಬೇಕು ಬಿಡು ಒಟ್ಟು.
ಹಾಂ ನೋಡಿ ನಿಮ್ಮ ಏ ಅಪ್ಪ ಹೇಳು, ಅಪ್ಪಾಜಿ ಹೇಳು, ತಿನ್ ತಿನ್ ಬಡ ತಿನ್ರಿ.
ಎಷ್ಟಾಯ್ತು ನೋಡಪ್ಪ ನಾ ಬಿಲ್?
ನೂರ ಇಪ್ಪತ್ತು ರೀ
ನೂರ ಇಪ್ಪತ್ತ. ಹಳ್ಳು ಬಂದವು ಅದ್ರಾಗ ಏನೇನು ಕೊಟ್ಟಿದಿ, ಏನೇನು ಮಾಡಿದಿ, ಏನು ತಿಂದು ಮನೆಗೆ ಹೋಗಿ ಏನು ಆಗ್ಬೇಕು ನಮ್ಮ ಪರಿಸ್ಥಿತಿ?
ಅಣ್ಣಾರ. ಹಳ್ಳಿ ಬಂದಕ್ಕೆ ಅಲ್ರಿ, ಹಳ್ಳಿ ಬಂದಕ್ಕೆ ಇನ್ನೂ ಹತ್ತು ರೂಪಾಯಿ ಜಾಸ್ತಿ ನೀವು ಕೊಡ್ಬೇಕ್ರಿ. ಯಾಕಂದ್ರೆ ಗೋಬಿ ಬಿಟ್ಟು ಮತ್ತೆ ಅದನ್ನ ಹಾಕಿ ಕೊಟ್ಟಿರ್ತೇವೆ.
ಈ ಹಳ್ಳು ಬಂದ್ರೆ ಜಾಸ್ತಿ ರೊಕ್ಕ ಕೊಡ್ಬೇಕಾ? ಯಾರು ನಾಲ್ಕು ಮಂದಿ ಕೇಳೋಣ.
ಇಲ್ಲ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬರಂಗಿಲ್ಲ ಬಿಡ್ರಿ,
ಏ ನೆಕ್ಸ್ಟ್ ಟೈಮ್ ಬರ್ಲು, ನಾ ಹೇಳೋದು ಅರ್ಥ ಮಾಡ್ಕೋತೀರ ಫಸ್ಟ್.
ಬರಂಗಿಲ್ಲ. ವಾಟರ್ ಬಾಟ್ಲಿ ತೊಗೊಂಡ್ರ ಟಿಪ್ಸ್ ಏನಾರ ಕೊಡ್ತೀರ ನೀವು?
ವಾಟರ್ ಬಾಟ್ಲಿ ಏನು ತೊಗೊಂಡಿಲ್ಲ. ಯಾವ ಟಿಪ್ಸ್? ಓ ಮಾರಾಯ, ಮೊದ್ಲೇಕ ಸಾಯಕ್ ಕುಂತೀನಿ, ಮತ್ತೆ ಮುಕ್ಕಳ ಹಾರಾಕ್ ಕುಂತೈತಿ, ಮತ್ತೆ ಅದ್ರಾಗ ಏನು ಮಾಡ್ತೀನಿ ನೀನು? ಏ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ತೊಂಬರೋ ಮಾರಾಯ, ಕೊಡೋದ ರೊಕ್ಕ ದೊಡ್ಡದ ಮತ್ತೇನ ಅಂತಾರಲ್ಲ.
ಆಯ್ತು, ಕೊಡ ಕೊಡ.
ಯಪ್ಪ ಎಷ್ಟು ಲೇಟ್ ಮಾಡತ್ತಾರ್ರಿಪ್ಪ, ಬರ್ರಿ ಹೋಗ್ಬಿಡನ್ರತ್ತಾಗ.
ಬೇಡ ಬೇಡ ಅಂದೆ.
ಬ್ಯಾಡ ಬರ್ರಿ, ಬೇರೆ ಹೋಟೆಲ್ಗೆ ಹೋಗೋಣ.
ರೆಡಿ ಆಗೈತ್ರಿ. ಸ್ವಾ ಸಾಸ್ ಫ್ರೆಶ್ ಮಾಡಿಸ್ಬೇಕಲ್ರಿ, ಟಮಾಟೆನೆಲ್ಲ ಹಿಂಡಿ ಅವಕ್ಕೆಲ್ಲ ಜಜ್ಜಿ ಸ್ವಲ್ಪ ಫ್ರೆಶ್.
ಎಷ್ಟು ಲೇಟ್ ರೀ ಅಣ್ಣಾರ?
ಎಲ್ಲ ಹೆಣ್ಣು ಜಜ್ಜ ಆತು. ಯಾವಾಗ ಹೇಳತ್ತೆ ಪೌನ ಎರಡು ತಾಸು ಆತು ಹೇಳಿ.
ಅದೇ ಗ್ಯಾಸ್ ಸ್ಟೋ ಸೊರಾತೈತೆ ಒಂದ್ಸಲ ಆಗೇ ಬಿಡ್ತಾರೆ.
ಗ್ಯಾಸ್ ಅಷ್ಟು ಸೋರುಣ್ಕಿನ
ಎಂತ ಹೋಟೆಲ್ ಕರ್ಕೊಂಬಂದಿರಿ? ಚಂದಾಗಿ ತಿನ್ನಿಸ್ತೇನೆ ಅಂತಂದು ಕರ್ಕೊಂಬಂದು ತಾಸು ಗಟ್ಲೆ ಕಾಯ್ಸತ್ತಾತ.
ತಡಿ, ನನಗೇನು ಗೊತ್ತು ಇವನು ಗ್ಯಾಸ್ ಸೋರ್ತತ ಅನ್ನೋದು.
ಹೋಗ್ರಿಪ್ಪ.
ಏ ಕೊಡತ್ರಿ ಮಲಕ್ರೆ.
ಏ ಬಾವ, ಎಷ್ಟೊತ್ತ ತರೋದು ಯಾವಾಗ ಹೇಳಿದ್ದೆ?
ಏ ತಿನ್ರಿ ಟೇಸ್ಟ್. ಏ ಯಾ ನಮ್ಮ ಮಾಲಕ್ರು ಹೇಳಿ ಹೋಗಿರಲ್ಲ, ಆಗಲ್ಲ ಹಂಗಾಗಿತ್ತು.
ಸರ ಆಲೋಕೆ ಸಾಂಗ್ ಕೇಳ್ರಿ, ಇಲ್ಲ ಇಲ್ಲಿ ಕಾದು ತಿನ್ನೋ ಹಣ್ಣು ಭಾಳ ಸ್ವೀಟ್ ಮಗ, ಹಂಗ ಗೋಬಿನೂ ತಿನ್ರಿ.
ತಿನ್ ತಿನ್ರಿ ತಿನ್ರಿ, ಭಾರಿ ಐತ್ ನೋಡ್ರಿ, ತಿನ್ರಿ.
ಇದಕ್ಕೇನು ಕಮ್ಮಿ ಇಲ್ಲ ನಮ್ದು.
ಸಾಸ್ ಕೊಡ್ರಿ ಅಣ್ಣ.
ಹೌದ್ರಿ?
ಏ ಸಾವ್ಕಾಶ ನಳ್ಳಿ, ಎಲ್ಲೇ ಒಂಟಿ ಅಂಗಡಿ ಏನು ಓಡ್ ಹೋಗ್ತಿತ್ತು ಅದೇ. ಏನೇನು ತಿಂತೀರಿ?
ಏ ನಂಗಂಕರಿ ಗೋಬಿ ಎಗ್ ರೈಸ್.
ಯಪ್ಪ, ನನಗಂತ್ರು ಇದನ್ನು ಗೋಬಿ ಅಲ್ಲ, ಇದನ್ನು ಫ್ರೈಡ್ ರೈಸ್ ಬೇಕು ನನಗೆ.
ಫ್ರೈಡ್ ರೈಸ್ ನಡಿಪ್ಪ, ನೋಡೋಣ ಏನೇನು ಸಿಗ್ತೈತಲ್ಲಿ.
ಜಗಳ
ಯಾರ್ಯಾರಿಗೆ ಏನೋ ಬೇಕಪ್ಪ?
ನಂಗೆ ಗೋಬಿ ಎಗ್ ರೈಸ್.
ಅಲ್ಲ, ಅವನು ಜಗಳ ಅಂದಂಗೆ ಕರಿ.
ನಾ ಫ್ರೈಡ್ ರೈಸ್.
ಒಬ್ಬೊಬ್ರು ಹೇಳ್ರಿ.
ನಂಗೆ ಗೋಬಿ ಎಗ್ ರೈಸ್.
ನಿಂಗೆ
ಫ್ರೈಡ್ ರೈಸ್ ಮತ್ತು ಚಿಕನ್.
ಸಪ್ಲೈರ್ ಎಲ್ಲದಿಪ್ಪ? ಲಘು ಬಾಸಲಪ್ಪ.
ಹಾ ಬಂದೆ ರೀ, ಬಂದೆ.
ರೀ.
ಏನಂತ?
ತಲೆ ಗುದ್ದಿದ್ರಿ ಇವ್ರು.
ಯಾರು ತಡಿಯ
ಹ್ಞೂ
ಮಾಲಕ್ರೆ, ಮಾಲಕ್ರೆ ಬರಲ್ಲ.
ಏನ್ರಿ ಯಪ್ಪ ಹೊಡಿತೀರಿಪ್ಪ ನೀವು?
ಹೊಡಿದಿಲ್ಲ ಬಾರ ಹೋಮರ ಇಲ್ಲಿ.
ಹೊಡೋದಿಲ್ಲ ಅಂತ ಹೇಳ್ರಿ.
ಅಲ್ಲ ದಡಿಯಾ ನೋಡಲ್ಲಿ ನೀ ಹೆಂಡತಿ ಹಿಂಗೆ ಚಂಡಿ ಕೇಳಿ ತುಯ್ಯಾಕುತ್ತ ನೋಡವ.
ಹೇಳ್ರಿ. ಹಾಂ ರೀ. ಈಗೀಗ ಮುಟ್ಟಿಂದನ್ರಿ?
ಹಾ
ಏ ಮುಟ್ಟಂಗಾರ ಅದಲ್ಲ ಅನ್ರಿಕೆ ಇಟ್ಟದ ರೀ.
ಮುಟ್ಟ ಈಗ ಮುಟ್ಟದ ನನ್ನ ಹೆಂಡತಿ ನನ್ನ ಹೆಂಡತಿ ಹಿಂಗಂತೇನೆ ಅರ್ಥ ನಿಮಗೆ?
ಹೊಳೆಗಿಲ್ಲ ಅಂದ್ರಲ್ರಿ ಆಗಲ್ಲ ರೀ.
ಹೊಡೆಯಲ್ಲ ಅಂತಿದ್ದೆ ಅವಾಗ, ಈಗ ಅಂದ ಮೇಲೆ ಹೊಡಿಬೇಕಾಗ್ತ.
ನೀವು ನೀವ್ಯಾರ ಮಾಡ್ಕೊಂಡವ್ರಿ ಅಣ್ಣಾರ.
ನೀವು ಏನು ಮಾಡ್ಕೊಂಡು ಅಂತ ಹೋಟೆಲ್ ಬಂದೀವಿ ಸಾಕಾಗ್ಬಿಡ್ತಾವ ನೀವು ತಗೊಂಡು.
ಸುಳ್ಳು ಹೊಡ್ಯಾಕ್ ಬರ್ತಾರೆ, ತಿನ್ನಾಕ್ ಬರ್ತಾರೆ.
ಏ ಅವನ ಸ್ವಲ್ಪ ಬಿಟ್ಟು ಮುಂದೆ ಕುಂತಾರೆ ತಗ.
ಹೌದೋಡ್ರಿ ಸರ್ದಾರ್
ಮುಂದೆ ಸರಿ, ಮುಂದೆ ಸರಿ, ಸರಿ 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 ಮುಂದೆ ತೋರುತ್ತೆ.
ಸಾಕ್ತೋರಿ.
ಏ ಮಾಲಕ, ಯಾವಾಗ ಕಳಿಸ್ತೀವಿ? ಓ ಪಟ್ನ ಕಳಿಸಿಲ್ಲಿ.
ಓಯ್ ಏನು ಕೈ ಎಲ್ಲಿ? ಹಾಂ ಎಲ್ಲಿ ನನಗೆ ಕೊಡ್ಲಿನ ಒಂದು ಏನು ಭಾಳ ದಾದಾಗಿರಿ ಮಾಡತ್ತೇನೆ?
ಏ ಸಾರಿ ರೀ, ಯಾರು ನೋಡಿಲ್ಲ ರೀ. ಯಾಕೆ
ಅಣ್ಣಾರ ಎಂತ ಕೆಲಸ ಮಾಡಿರಿ ಇವತ್ತು? ಗಿರ್ಮಿಟ್ ಫ್ರೀ ನೋಡ್ರಿ ನೀವು ಕುಂದ್ರಿ.
ನಾಟಕ ಮಾಡತ್ತೇನೆ?
ಕುರ್ಚಿ ಎಲ್ಲಿ? ಕುರ್ಚಿ ಕುರ್ಚಿ
ಇರ್ಲಿ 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 ಅಣ್ಣ, ಇರ್ಲಿ ಇರ್ಲಿ. ಏ ಹಂಗ ಕೈಯಾಗಿ
ಇಲ್ಲ ಇಲ್ಲ
ಹೊಡ್ತಾರಲ್ರಿ ಇವ್ರು.
ಸೌಕಾರ
ಏನ್ರಿ ಅವ ಸಾರಿ ಅಂದ್ರೂ ಮತ್ತೆ ತಲೆನ ಕೆಡಸಾಕ್ತಲ್ಲ.
ಚಲೋ ಕೊಟ್ರಿ ನೋಡ್ರಿ, ಸರದ್ ಕೊಟ್ರಿ, ಭಾಳ ಭಾಳ ಖುಷಿ ಅದ ಅಣ್ಣಾರ.
ಹೌದು ರೀ.
ಆ ಖುಷಿಗೆ ಸುರ್ಗುಪ್ಪಿ ಸ್ಪೆಷಲ್ ಗಿರ್ಮಿಟ್ ಬದ್ನಿಕಾಯಿ ಮಿರ್ಚಿ ಕೊಡ್ತೇನೆ ನಿಮ್ಗೆ.
ಹಾಂ
ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಇಲ್ಲಿ ಸುರ್ಗುಪ್ಪ್ಯಾಗ. ಇಲ್ಲೆಲ್ಲ ಅನಿಗಿರಿ ಯಾವ ಗದಿಗಿದ್ ಹೋಗಾರಲ್ಲಾರ ಇಲ್ಲೇ ಬಂದು ತಿಂದು ಹೋಕ್ಕಾರ್ರಿ.
ತಗೊ ತೊಗೊಂಡ್ಬರ್ರಿ ತೊಗೊಂಡ್ಬರ್ರಿ. ಹಾಂ ತೊಗೊಂಡ್ಬರ್ರಿ.
ಹೊಟ್ಟೆ ತಿಂದ್ರೆ ಕನಸಿನ ಸದ ಗಿರ್ಮಿಟ್ ನೆನಪು ಬರ್ಬೇಕು ನಿಮ್ಗೆ.
ಓಕೆ ಡನ್, ತೊಗೊಂಡ್ಬರ್ರಿ ಪಟ್ನ.
ಹಾ ಬಂತ ಗಿರ್ಮಿಟ್ಟೆ.
ಬಂತ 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 ಗಿರ್ಮಿಟೆ ತಗೋ. ಅಲ್ಲೇ ಅಲ್ಲೇ ಹೊಂಟಿ, ಇಲ್ಲೇ ತಗೋ.
ಅಲಕ್ರ ಮತ್ತೆ ಬೇಕ್ರಿ ಅಲಕ್ರ.
ಕೊಡ್ರಿ ಇನ್ನೊಂದು ಮೂರು ಗಿರ್ಮಿಟ್.
ಏ ಸಾವ್ಕಾರ ಮಾತಾಡವಲ್ರಿ ಇವ್ರ. ಏ ನೋಡ್ರಿ ಕೇಳಿವ್ರ ಮಾತಾಡವಲ್ರಿ.
ಯಾರು ಏನ ಅಣ್ಣಾರ? ಏನ್ರಿ ಅಣ್ಣ ಗಿರ್ಮಿಟಿಗೆ ಕಲ್ ಬಂತೇನ್ರಿ?
ಕಲ್ಲ ಈ ಗಿರ್ಮಿಟ್ ಏನು ಮಾಡ್ಯಾನ?
ಹಾಂ ರೀ ಅಣ್ಣ ರೀ.
ಏನ್ ಮಸ್ತ್ ಐತಿ ಓ ಮಾರ ಗಿರ್ಮಿಟ್ ಹಗ್ಗು ಏ ಮಸ್ತ್ ಐತಿ ಮಾರ.
ಏ ಹಾ ಏನಾಗಿದೆ ಅಣ್ಣಾರ? Thanks ರೀ. ತಿನ್ರಿ ಅಣ್ಣಾರ, ತಿನ್ರಿ.
ಏನಾತ ತಗೋ ತಿನ್ ತಿನ್ನ. ಏ ಇಂಥ ಗಿರ್ಮಿಟ ನೋಡಿಲ್ಲ ಹೊಗ್ಗು.
ಇನ್ನೊಂದು ಮೂರು ರೂಪಾಯಿ ಕೊಡ್ರಪ್ಪ ಸುಮ್ಮನೆ.
ತಿನ್ನು ಪಾಟ್ ಪಾಟ್ ತಿನ್ನು.